ಪ್ರೀತಿಯ ವೀಕ್ಷಕರೇ, airtel ಯೂಸರ್ಸ್ ಅಂದ್ರೆ airtel ಸಿಮ್ ಅನ್ನ ಯಾರ್ಯಾರು ಬಳಸ್ತಾ ಇದ್ದೀರೋ ಅವ್ರಿಗೆ airtel ಇಂದ ಒಂದು ಬೆಸ್ಟ್ ಆಫರ್ ನ ಕೊಡ್ತಾ ಇದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಹದಿನೇಳು ಸಾವಿರ ವರ್ತಿರ್ತಕ್ಕಂತ ಒಂದು ಎ ಐ ಟೂಲ್ ಅನ್ನ ನೀವು ಬಳಸ್ಬೋದು. ಇದು ಫ್ರೀ ಆಗಿ airtel ಯೂಸರ್ಸ್ ಮಾತ್ರ ಸಿಗ್ತಾ ಇದೆ, ಬೇರೆ ಯಾರಿಗೂ ಸಿಗ್ತಾ ಇಲ್ಲ. ಬೇರೆ ಯೂಸರ್ಸ್ ಯಾರು ಇದ್ರೆ ಅವರು ಹದಿನೇಳು ಸಾವಿರ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಬೇಕಾಗತ್ತೆ. airtel ಯೂಸರ್ಸ್ ಆದ್ರೆ ಫ್ರೀ ಆಗಿ ಒಂದು ವರ್ಷದವರೆಗೆ ಏನೇನೆಲ್ಲ ಎ ಐ ಕೆಲಸವನ್ನ ನೀವು ಮಾಡ್ಬೋದೋ ಅಷ್ಟು ಕೆಲಸವನ್ನ ಫ್ರೀ ಆಗಿ ಮಾಡ್ಕೋಬಹುದು. ಇದರ ಡೀಟೇಲ್ಸ್ ನ ನಾನು ಪಿನ್ ಟು ಪಿನ್ ಆ ಆಪ್ ನ ಡೌನ್ಲೋಡ್ ಮಾಡೋದು ಹೇಗೆ, ಹೇಗೆ ಅದನ್ನ ಬಳಸೋದು, ಯಾವ ತರ ಬಳಸ್ಕೋಬಹುದು, ಇದು ಬೇರೆ ಎ ಐಗಿಂತ ಎಷ್ಟು ಉಪಯುಕ್ತವಾಗಿದೆ ಅಂತಕ್ಕಂಥದ್ದನ್ನ ಲೈವ್ ತೋರ್ಸ್ಕೊಡಕ್ ಹೋಗ್ತಾ ಇದ್ದೀನಿ. ಬೆಸ್ಟ್ ಪ್ಲಾನ್ ಅಂತ ಅನ್ಸುತ್ತೆ. ಇದು ಆಫರ್ ಆಗಿ ಈಗ ಬಿಟ್ಟಿದ್ದಾರೆ, ನೆಕ್ಸ್ಟ್ ಇಲ್ದೇ ಇರ್ಬೋದು. ಆ ದಿಸೆಯಿಂದಾಗಿ ಈಗ್ಲೇ ಇದನ್ನ ನೀವು ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ, ಅಂದ್ರೆ ದುಡ್ಡು ಕೊಟ್ಟಲ್ಲ, ಫ್ರೀ ಆಗಿ ತೆಗೆದುಕೊಳ್ಳಿ. ಬನ್ನಿ ಅದೇನು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವೇನ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ನಿಮ್ ಮೊಬೈಲ್ ತಗೊಳ್ಳಿ. ಮೊದಲನೇದಾಗಿ ನಿಮ್ಮ ನೆಟ್ವರ್ಕ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಯಾವ್ದಾದ್ರು ವೈಫೈ ಇದ್ರೆ ಅದನ್ನ ಆಫ್ ಮಾಡ್ಕೊಳ್ಳಿ. ಏನು ನಿಮ್ಮ airtel ಸಿಮ್ ಇದೆಯೋ ಆ airtel ಸಿಮ್ ನಿಂದಾನೇ ಡೇಟಾ ಆನ್ ಆಗಿರ್ಬೇಕು. ಈ ತರ ನೋಡ್ಕೊಳ್ಳಿ. Airtel app or Airtel Thanks app ನೋಡಿ ಇಲ್ಲಿರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ ಓಪನ್ ಮಾಡ್ಕೋತಾ ಇದ್ದೀನಿ. ಈ ತರ airtel thanks app ಅನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಈ ತರ ಇಂಟರ್ಫೇಸ್ ಬರುತ್ತೆ, ನೋಡ್ಕೊಳ್ಳಿ. Then ಹಾಗೆ ಕೆಳಗಡೆ ಬನ್ನಿ. ಇಲ್ಲಿ ಕೆಳಗಡೆ ಬಂದ್ರೆ ರಿವಾರ್ಡ್ಸ್ ಅಂಡ್ ಓ ಟಿ ಟಿಸ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಮೊದಲನೇ ಆಪ್ಷನ್ಸ್ ನೋಡಿ ಇಲ್ಲಿ ಬರ್ತಾ ಇದೆ ನೋಡಿ, perplexity pro ಅಂತ ಬರ್ತಾ ಇದೆ. Free pro subscription worth seventeen thousand, validity twelve months ಅಂತ ತೋರಿಸ್ತಾ ಇದೆ. ಈ ತರ ತೋರಿಸ್ಬೇಕು. ಈ ತರ ತೋರಿಸಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸಿಮ್ ಅಲ್ಲಿ ಆ ಒಂದು ಪ್ಲಾನ್ ಆಕ್ಟಿವೇಟ್ ಆಗಿಲ್ಲ ಅಂತ ಅರ್ಥ. ಆ ದಿಸೆಯಿಂದಾಗಿ ಈ ತರ ತೋರಿಸಿದ್ರೆ ಡೈರೆಕ್ಟ್ ಆಗಿ ನೀವು ಕ್ಲೈಮ್ ಮಾಡ್ಬೋದು. ತೋರಿಸಿಲ್ಲ ಅಂತ ಹೇಳಿದ್ರೆ ಅದು ಬೇರೆ ಪ್ರೊಸೀಜರ್ಸ್ ಇದೆ. ನಿಮ್ಗೆ ಏನಾದ್ರು ಅದು ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ, ಅದು ಯಾವ ತರ ಅಂತಕ್ಕಂಥದ್ದನ್ನ ಮತ್ತೊಂದು ವಿಡಿಯೋ ಮಾಡಿ ಕೊಡ್ತಾನೆ. ಈ ತರ ಬಂದ್ಮೇಲೆ ಇಲ್ಲಿ ಕೆಳಗಡೆನೆ ಕ್ಲೈಮ್ now ಅಂತ ಇರುತ್ತೆ. ಕ್ಲೈಮ್ now ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಇಂಟರ್ಫೇಸ್ ಬರುತ್ತೆ. Perplexity pro ಅರ್ನ್ ವಿತ್ ಅಂತಿರುತ್ತೆ, ನಿಮ್ ಮೊಬೈಲ್ ನಂಬರ್ ಇರುತ್ತೆ. ಇಲ್ಲಿದೆ ನೋಡಿ, ಅನ್ಕ್ಲೈಮ್ಡ್ ಸ್ಟೇಟಸ್ ಇದೆ, ವ್ಯಾಲಿಡಿಟಿ ಟ್ವೆಲ್ ಮಂತ್ಸ್ ಇದೆ. ಇದ್ರ ಕೆಳಗಡೆ ಹಾಗೆ ಕೆಲವು ಡಿಸ್ಕ್ರಿಪ್ಷನ್ಸ್ ಇದೆ ನೋಡಿ. ಇಲ್ಲಿ ಏನ್ ಹೇಳ್ತಾರೆ, three hundred pro searches ಅಂತಿದೆ. Then advanced A I models ಇದೆ. Then file upload and analysis ಇದೆ. ಇಲ್ಲಿ ನೀವು ತ್ರೀ ಹಂಡ್ರೆಡ್ ಪ್ರೋ ಸರ್ಚಸ್ ಅನ್ನ ನೀವು ಮಾಡ್ಬೋದು. ಅಡ್ವಾನ್ಸ್ಡ್ ಎ ಐ ಮಾಡೆಲ್ಸ್ ಅನ್ನ ನೀವು ಇಲ್ಲಿ ಬಳಸ್ಕೋಬಹುದು. Then file ಅನ್ನು ಅಪ್ಲೋಡ್ ಮಾಡಿ ಅದರ ಅನಾಲಿಸಿಸ್ ಅನ್ನ ನೀವು ಕೇಳ್ಬೋದು. Then more on the offer ಅಂತ ಇದೆ. ಅಂದ್ರೆ ಏನು ಸೆವೆಂಟೀನ್ ತೌಸಂಡ್ ವರ್ತ್ ಆಫರ್ ನ ಕೊಡ್ತಾ ಇದೆಯೋ airtel, ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅಂತಕ್ಕಂಥದ್ದನ್ನ ಇಲ್ಲಿ ಕೊಡ್ತಾ ಹೋಗ್ತಾರೆ. ನೋಡಿ, deep dive with thousands of searches ಅಂತಿದೆ. Then choose from advanced A I models like G P T four point one, Gemini, Claude and more. ಅಂದ್ರೆ ಏನು ಈಗ ಈ ಜೆಮಿನಿ, ಕ್ಲೌಡು ಇವೆಲ್ಲ ನಾವು ಬಳಸ್ತೀವೋ ಅದು ಆಲ್ರೆಡಿ ಇಲ್ಲಿ ಇನ್ಕ್ಲೂಡ್ ಆಗಿದೆ. ಅಲ್ಲಿಂದಲೇ ನೀವು ಏನೇನ್ ಸರ್ಚ್ ಮಾಡ್ತಿದ್ರೋ ಅದನ್ನ ಇಲ್ಲಿ ಸರ್ಚ್ ಮಾಡ್ಬೋದು ಅಂತಕ್ಕಂಥದ್ದನ್ನು ಕೊಡ್ತಾರೆ. ಜೊತೆಗೆ ಥೌಸಂಡ್ಸ್ ಆಫ್ ಸರ್ಚ್ ಕೂಡ ಇಲ್ಲಿ ಮಾಡ್ಬೋದಂತೆ, ಡೀಪ್ ಡೈವ್ ಅಂತ ಹೇಳ್ತಾರೆ. ಸರಿ, ಹೀಗೆ ಹಲವಾರು ಆಫರ್ಗಳನ್ನು ಕೊಡ್ತಿದ್ದಾರೆ. Then ಏನಿದೆ ನೋಡೋಣ. Upload and analyse document in seconds ಅಂತಿದೆ. ನೀವು ಯಾವ್ದಾದ್ರು ಡಾಕ್ಯುಮೆಂಟ್ ನ ಅಪ್ಲೋಡ್ ಮಾಡಿ ಸೆಕೆಂಡ್ಸ್ ಅಲ್ಲಿ ಅದರ ಅನಲೈಸ್ ಅನ್ನ ನೀವು ತಗೋಬಹುದು. ಅನಲೈಸ್ ಮಾಡಿ ಅದರ ಡೇಟಾವನ್ನ ನೀವು ಇಲ್ಲಿ ಪಡ್ಕೋಬಹುದು. ಅದು ಇದರಿಂದ ಸಾಧ್ಯ ಇದೆ ಅಂತ ಹೇಳ್ತಾರೆ. Next, generate visual with A I models like DALL E and Flux ಅಂತ ಹೇಳ್ತಾರೆ. ಅಂದ್ರೆ ನೀವು ವಿಜುವಲ್ಸ್ ನ ಇಲ್ಲಿ ಜನರೇಟ್ ಮಾಡ್ಕೋಬಹುದು, ಎ I ನ ನೀವು ಹೇಗ್ ಬಳಸ್ತಿರೋ ಹಾಗೆ ಇಲ್ಲಿ ಬಳಸ್ಕೋಬಹುದು ಎಂಬುದಾಗಿ ಹೇಳ್ತಾರೆ. Then get twelve months of Perplexity Pro A I worth seventeen thousand. ಏನು ಸೆವೆಂಟೀನ್ ತೌಸಂಡ್ ಕೊಟ್ಟು ಸಬ್ಸ್ಕ್ರೈಬ್ ತಗೋಬೇಕು, ಅದನ್ನ ನೀವು ಇಲ್ಲಿ ಫ್ರೀ ಆಗಿ ತಗೋತಾ ಇದ್ದೀರಾ. ಟ್ವೆಲ್ವ್ ಮಂತ್ಸ್ಗೆ ನೀವು ಫ್ರೀ ಆಗಿ ಸಿಗ್ತಾ ಇದೆ airtel ಯೂಸರ್ಸ್ಗೆ, ಅದು ಕೂಡ ಇಲ್ಲಿ ನಿಮ್ಗೆ ಆಡ್ ಆಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಹೀಗೆ ಹಲವಾರು ಬೆನಿಫಿಟ್ಸ್ ಅನ್ನ ನೀವು ಪಡ್ಕೋಬಹುದು ಅಂತ ಹೇಳ್ತಾರೆ. ಈಗ ನಾವು ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ terms and conditions, frequency asked questions ಇದೆಲ್ಲ ಇದೆ, ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ನೇರವಾಗಿ ನೀವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಬೋದು. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ನೋಡಿ, unlock A I tool with Airtel for twelve months ಅಂತ ಒಂದು ಮೆಸೇಜ್ ಬಂದಿದೆ. Then continue with Google, continue with Apple ಅಂತಿದೆ. ನೀವು ಆಪಲ್ ಫೋನ್ ಬಳಸ್ತಾ ಇದ್ರೆ ಆಪಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೀವೇನಾದ್ರೂ ಆಂಡ್ರಾಯ್ಡ್ ಫೋನ್ ಬಳಸ್ತಾ ಇದ್ರೆ ಕಂಟಿನ್ಯೂ ವಿತ್ ಗೂಗಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಬೇರೆ ಇಮೇಲ್ ಇಂದ ನೀವೇನಾದ್ರು ಎಂಟ್ರಿ ಆಗ್ತೀನಿ ಅಂದ್ರೆ ಇಲ್ಲಿ ಎಂಟರ್ your email ಇದೆಯಲ್ಲ, ಆ ಇಮೇಲ್ ಮೇಲೆ ಕ್ಲಿಕ್ ಮಾಡಿ ಆ ಇಮೇಲ್ ಅನ್ನ ಹಾಕಿ ಪಾಸ್ವರ್ಡ್ ಅನ್ನ ಹಾಕಿ ಲಾಗಿನ್ ತಗೋಬಹುದು. ನಾನಿಲ್ಲಿ ಕಂಟಿನ್ಯೂ ವಿತ್ ಗೂಗಲ್ ಅದರ ಒಂದು I D ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನಿಮ್ಮ ಹತ್ರ ಬೇರೆ ಬೇರೆ ಜಿಮೇಲ್ I ಡಿಸ್ ಇದ್ರೆ, ಅಂದ್ರೆ ಮೇಲ್ I ಡಿಸ್ ಇದ್ರೆ ಯಾವ್ದ್ರಲ್ಲಿ ಹೋಗ್ತೀರಿ, ಯಾವ್ದ್ರಲ್ಲಿ ಲಾಗಿನ್ ಆಗ್ತೀರಿ ಅಂತ ಕೇಳ್ತಾ ಇದೆ.
ಯಾವ್ದ್ರಲ್ಲಿ ಹಾಕ್ತೀರಿ ಅದನ್ನ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. Verify that it is you ಅಂತ ಬರ್ತಾ ಇದೆ. ಗೂಗಲ್ ಅಕೌಂಟು ವೆರಿಫೈ ಆಗುತ್ತೆ. ವೆರಿಫೈ ಆದ್ಮೇಲೆ sign in to Perplexity A I ಅಂತ ಬರ್ತಾ ಇದೆ. ಇಲ್ಲಿ ಕೆಳಗಡೆ ಕಂಟಿನ್ಯೂ ಅಂತಿದೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಇಂಟರ್ಫೇಸ್ ಬರುತ್ತೆ. Install the Android app now ಅಂತಿದೆ. ನೀವು ಈ ಆಂಡ್ರಾಯ್ಡ್ ಆಪ್ ಅನ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಬೇಕಾಗತ್ತೆ, ಅಥವಾ ಕಂಟಿನ್ಯೂ ಇನ್ ಬ್ರೌಸರ್ ಅಂತಿದೆ. ನೀವು ಬ್ರೌಸರ್ನಾರು ಯೂಸ್ ಮಾಡ್ಬೋದು ಅಥವಾ ಆಪ್ ಅನ್ನಾದ್ರೂ ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಒಂದು ಆಪ್ ಅನ್ನ ಯೂಸ್ ಮಾಡೋದಕ್ಕೆ ಇಲ್ಲಿ ಗೆಟ್ the Android app ಅಂದ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಪರ್ಪ್ಲೆಕ್ಸಿಟಿ ಆಸ್ಕ್ ಎನಿಥಿಂಗ್ ಅಂತಕ್ಕಂಥ ಒಂದು ಆಪ್ ಇದೆ. ಇಲ್ಲಿ ಆಪ್ ಅನ್ನ ಇನ್ಸ್ಟಾಲ್ ಕೇಳ್ತಾ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ಒಂದ್ ಫಿಫ್ಟಿ ಎಂ ಬಿ ಇದೆ, ಬೇಗ ಡೌನ್ಲೋಡ್ ಆಗುತ್ತೆ. ಈಗ ಡೌನ್ಲೋಡ್ ಆಗಿದೆ, ಇನ್ಸ್ಟಾಲ್ಡ್ ಕೂಡ ಆಗಿದೆ. ಓಪನ್ ಕೇಳ್ತಾ ಇದೆ, ಓಪನ್ ಮಾಡೋಣ. ಓಪನ್ ಮಾಡಿದ್ರೆ ಈ ತರ ಇಂಟರ್ಫೇಸ್ ಕಾಣಿಸುತ್ತೆ. ಈಗ ಕಂಪ್ಲೀಟ್ ಇದು ಸಬ್ಸ್ಕ್ರೈಬ್ ಆಯ್ತು. ಈ ಕೆಳಗಡೆ ಆಸ್ಕ್ ಎನಿಥಿಂಗ್ ಅಂತ ಇದೆ. ಈಗ ನೀವು ಏನ್ ಕ್ವಶನ್ ಕೇಳಿದ್ರು ಕೂಡ, ನೀವೇನು ಚಾಟ್ ಜಿ ಟಿ ಪಿಲಿ ಹೋಗಿ ಕ್ವಶನ್ ಕೇಳಿ ಆನ್ಸರ್ನ ತಗೊಳ್ತಾ ಇದ್ರೋ ಅದ್ರ ತರನೇ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಹೇಳಿಕೆ ಪ್ರಕಾರ ತುಂಬಾ ಚೆನ್ನಾಗಿ ಇದು ಆನ್ಸರ್ನ ಕೊಡುತ್ತೆ. ಯಾಕೆಂದ್ರೆ ಕೆಲವೆಲ್ಲ ಇದಕ್ಕೆ ಇನ್ಕ್ಲೂಡ್ ಆಗಿದೆ. ಆ ದಿಸೆಯಿಂದಾಗಿ ಇದು ಇನ್ಫಾರ್ಮೇಶನ್ ಚೆನ್ನಾಗಿ ಕಲೆಕ್ಟ್ ಮಾಡಿ ಕೊಡುತ್ತೆ ಅಂತಕ್ಕಂಥದ್ದಿದೆ. ಅದನ್ನ ನಾವೀಗ ಚೆಕ್ ಮಾಡೋಣ ಬನ್ನಿ. ಆಸ್ಕ್ ಎನಿಥಿಂಗ್ ಗೆ ಹೋಗ್ಬಿಟ್ಟು ಏನಾದ್ರೂ ಕ್ವಶನ್ ಕೇಳೋಣ. Get details about Doctor Jnana Deevige YouTube channel ಅಂತ ನಾನೀಗ ಸರ್ಚ್ ಮಾಡ್ತೀನಿ. ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆನೆ ಏನಾದ್ರೂ ಇನ್ಫಾರ್ಮೇಶನ್ ಕೊಡು, ಡೀಟೇಲ್ಸ್ ಕೊಡು ಎಂಬುದಾಗಿ ಕೇಳ್ತಾ ಇದ್ದೀನಿ. ಈಗ ಸರ್ಚ್ ಮಾಡೋಣ ಬನ್ನಿ, ನೋಡೋಣ ಏನ್ ಕೊಡುತ್ತಾ ಕೊಡುತ್ತೋ ಇಲ್ಲೋ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಸರ್ಚ್ ಮಾಡ್ತಾ ಇದ್ದೀನಿ. ಕೊಟ್ಟಿದೆ ನೋಡಿ, Doctor Jnana Deevige is a Kannada language YouTube channel focused on educational information and government related topics related to Karnataka ಅಂತಿದೆ ನೋಡಿ. ಮತ್ತೆ ಚಾನಲ್ ಟಾಪಿಕ್ಸ್ ಎಲ್ಲ ಕೊಟ್ಟಿದೆ, ಏನೇನು ಎತ್ತೆತ್ತ. ಮತ್ತೆ ಇತ್ತೀಚೆಗೆ ನಾನು ವಿಡಿಯೋಗಳನ್ನು ಮಾಡಿದ್ನಲ್ಲ, ಆ ವಿಡಿಯೋ ಟೈಟಲ್ಗಳು ಕೂಡ ಕೊಟ್ಟಿದೆ, ಮತ್ತೆ ಲಿಂಕ್ಗಳು ಕೂಡ ಕೊಟ್ಟಿದೆ. ಆ ಮತ್ತು ಒಂದಷ್ಟು ವಿಚಾರಗಳನ್ನ ಕಲೆಕ್ಟ್ ಮಾಡಿ ಕೊಟ್ಟಿದೆ. ಅಂದ್ರೆ ಚಾಟ್ ಜಿ ಟಿ ಪಿ ತರಾನೇ ಇದು ಕೆಲಸ ಮಾಡ್ತಿದೆ. ಈಗ ನನಗೆ ಗೊತ್ತಾಯ್ತು, ನನ್ನ ಚಾನಲ್ ಬಗ್ಗೆ ಯಾರಾದ್ರೂ ಕೇಳಿದ್ರೆ ಚಾಟ್ ಜಿ ಟಿ ಪಿನಲ್ಲೋ ಅಥವಾ ಈ ತರ ಪರ್ಪ್ಲೆಕ್ಸಿಟಿನಲ್ಲೋ ಕೇಳಿದ್ರೆ ಒಂದಷ್ಟು ಡೀಟೇಲ್ಸ್ ಅಂತೂ ಸಿಗುತ್ತೆ. ಇದೆ ಫಸ್ಟ್ ಟೈಮ್ ನಾನು ಸರ್ಚ್ ಮಾಡಿರೋದು.
ಅಟ್ಲೀಸ್ಟ್ ಉದಾಹರಣೆಗೆ ಅಂತ ತೆಗೆದುಕೊಂಡು ಸರ್ಚ್ ಮಾಡಿದ್ರೆ ಸಿಗುತ್ತೆ, ಡೀಟೇಲ್ಸ್ ಸಿಗುತ್ತೆ ನನ್ನ ಚಾನಲ್ ಬಗ್ಗೆ. ನೋಡಿ, ಅಂದ್ರೆ ಇದು ಎಷ್ಟು ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡಿ ಕೊಡುತ್ತೆ ಅಂತಕ್ಕಂಥದ್ದು ಗೊತ್ತಾಯ್ತು. ನಾವೆಲ್ಲ ಸಣ್ಣ ಸಣ್ಣ ಯೂಟ್ಯೂಬರ್ಸ್, ಅದ್ರದ್ದು ಕೂಡ ಇದು ಅದರದನ್ನು ಕೂಡ ಇದು ಕಲೆಕ್ಟ್ ಮಾಡಿ ಕೊಡುತ್ತೆ, ಅಷ್ಟು ಪರ್ಫೆಕ್ಟ್ ಆಗಿ ಕೊಡುತ್ತೆ. ಅಂದ್ರೆ ನಾವ್ ಏನ್ ಚಾನೆಲ್ ನಲ್ಲಿ ಒಂದಷ್ಟು ಕೆಲಸ ಮಾಡಿದ್ದು ಅದೆಲ್ಲ ಡೀಟೇಲ್ಸ್ ಚೆನ್ನಾಗಿ ಕೊಡುತ್ತೆ ಅಂತಕ್ಕಂಥದ್ದು. ಹೀಗೆ ನೀವು ಏನ್ ಕೇಳ್ತಿರೋ ಅದಕ್ಕೆ ಆನ್ಸರ್ ನ ಆದಷ್ಟು ಫಾಸ್ಟ್ ಆಗಿ ಕೊಡ್ತಾ ಇದೆ. ನೆಕ್ಸ್ಟ್ ನಿಮ್ ಮೊಬೈಲ್ ಹೋಮ್ ಪೇಜ್ ಹೋದ್ರೆ ಹೋಮ್ ಪೇಜ್ ಅಲ್ಲಿ ನಿಮ್ಗೆ perplexity ಅಂತಕ್ಕಂಥ ಆಪ್ ಸಿಗುತ್ತೆ. ಆಪ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೇರವಾಗಿ ನೀವು ಸರ್ಚ್ ಮಾಡಬಹುದು. ಇದಿಷ್ಟು perplexity A I use ಅನ್ನ ಮಾಡೋದು ಅಂತಕ್ಕಂಥ ವಿಚಾರ ಆಗಿತ್ತು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಉಪಯೋಗ ಆಗ್ಬೋದು, ಬೇಗ ಶೇರ್ ಮಾಡಿ. ಹಾಗೂ ಏನಾದ್ರೂ ವಿಚಾರ ಕೇಳಬೇಕು ಅಂದ್ರೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.